ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಗೌರಿ ಡ್ಯೂಟಿಗೆ ಅಂತ ಬಂದು ಸಿಕ್ಕಾಬಟ್ಟೆ ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಛೇ, ನನ್ನ ಲೈಫು ಹೇಗಿದ್ದು, ಇನ್ನೇನು ಸ್ವಲ್ಪ ದಿನಗಳಲ್ಲೇ ಸರಿಯಾಗುತ್ತೆ, ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಅಷ್ಟರೊಳಗೆ ಏನೇನೋ ಆಗೋಯ್ತು. ಸೆಕ್ಯೂರಿಟಿ ಕೊಡ್ತೀನಿ ಅಂತ ನಮ್ಮನೆಗೆ ಬಂದು ಈಗ ನನ್ನ ಮೇಲೆ ಏನೇನೋ ಆರೋಪಗಳನ್ನೆಲ್ಲ ವಹಿಸ್ತಾ ಇದ್ದಾನೆ ಅಂತ ಸಿಕ್ಕಾಬಟ್ಟೆ ಬೇಜಾರು ಮಾಡಿಕೊಂಡು ಶಂಕರನ ಬೈಕೋತಾ ಇರ್ತಾಳೆ. ಅಲ್ಲ, ಇಂಥವನ್ನ ಜನಗಳೆಲ್ಲ ನಂಬ್ತಾ ಇದ್ದಾರಲ್ಲ, ಅವ್ರನ್ನ ಬೈಬೇಕು, ಇವ್ರನ್ನ ಜನಸೇವಕ ಅಂತ ಅನ್ಕೊಬಿಟ್ಟಿದ್ದಾರಲ್ಲ, ಛೇ, ಈ ಸ್ಥಾನಕ್ಕೆ ಬರೋಕ್ಕೆ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಒಂದೇ ಒಂದು ಸುಳ್ಳು ಹೇಳಿ ಈ ಥರ ಎಲ್ಲ ಮಾಡಿಸ್ತಿದ್ದಾನಲ್ಲ, ಅವ್ನಿಗೆ ಏನಾಗಿದೆ ಅಂತ ಬೈತಾ ಇರ್ತಾಳೆ. ಹಾಗೆ ಛೇ, ಅವನ ಜೊತೆ ಸಂಸಾರ ಮಾಡಿದ್ದೀನಿ ಅಂತ ಹೇಳೋಕ್ಕೆ ನನಗೆ ನಾಚಿಕೆ ಆಗುತ್ತೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಯೋಚನೆ ಮಾಡ್ಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಶಂಕರ ಭೂವಿನ ಕೂರಿಸ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ರೌಡಿ ಬೇಬಿ ಅಂತ ಅನ್ಬೇಕಾದ್ರೆ, ನೋಡು ಬ್ಯಾಡ್ ಬಾಯ್, ನಿನ್ನ ನೋಡ್ತಲೇ ನನಗೆ ತುಂಬ ಬೇಜಾರಾಗಿತ್ತು, ನಿನ್ನ ಜೊತೆ ಮಾತಾಡ್ದೇ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಶಂಕರನು ಹೇಳ್ತಾ ಇರ್ತಾನೆ, ಹೌದು ರೌಡಿ ಬೇಬಿ, ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ, ಅದಕ್ಕೋಸ್ಕರ ನಾನು ಈ ವೇಷನ ಹಾಕ್ಕೊಂಡು ನಿನ್ನನ್ನು ನೋಡೋಕ್ಕೆ ಅಂತ ಬಂದೆ, ಅಂತೂ ಇಂತೂ ನನ್ನ ಕೈಗೆ ನೀನು ಸಿಕ್ತೆ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಬ್ಯಾಡ್ ಬಾಯ್, ಯಾಕೆ ಅಮ್ಮ ನಿನ್ನನ್ನು ಕಂಡ್ರೆ ತುಂಬ ಬೇಜಾರು ಮಾಡ್ಕೋತಾಳೆ, ಯಾಕೆ ನಿನ್ನನ್ನು ಬೈತಾಳೆ ಅಂತ ಅಂದಾಗ, ನಿಮ್ಮ ಅವ್ವನಿಗೆ ಸ್ವಲ್ಪ ಕೋಪ ಜಾಸ್ತಿ, ನನ್ನ ಮೇಲೆ ಕೋಪ ಇದೆ, ಅದಕ್ಕೋಸ್ಕರ ಬೈತಾಳೆ ಬಿಡು ಅಂತ ಹೇಳ್ತಾ ಇರ್ತಾನೆ. ನೀನು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಆಯಿತಾ ಅನ್ಬೇಕಾದ್ರೆ, ಸರಿ ಬಿಡು ಅಂತ ರೌಡಿ ಬೇಬಿ ಹೇಳ್ತಾ ಇರ್ತಾಳೆ. ಮತ್ತೆ ಶಂಕರ ಕೇಳ್ತಾ ಇರ್ತಾನೆ, ನೋಡು ರೌಡಿ ಬೇಬಿ, ನಾನು ನಿಜವಾಗ್ಲೂ ಬ್ಯಾಡ್ ಬಾಯ್ ಅಂತ ಅಂದಾಗ, ಛೇ, ನೀ ಹೆಸ್ರಿಗೆ ಮಾತ್ರ ಬ್ಯಾಡ್ ಬಾಯ್, ಆದರೆ ನೀನು ತುಂಬ ಒಳ್ಳೆ ಹುಡುಗ ಅಂತ ಹೇಳ್ಬೇಕಾದ್ರೆ ಶಂಕರನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಕೋಳಿ ಮತ್ತು ಚುರುಮುರಿ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಖುಷಿಯಿಂದ ಶಂಕರ ರೌಡಿ ಬೇಬಿ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಪಿಸಿಗಳು ಹುಡ್ಕೊಂಡು ಬರ್ತಾ ಇರ್ತಾರೆ. ಭುವಿನ ಹುಡ್ಕೊಂಡ್ಬಂದು ಬರ್ತಾ ಇರೋದನ್ನು ನೋಡ್ದ ಕೋಳಿ ಮತ್ತು ಈ ಕಡೆ ಚುರುಮುರಿ, ಏನಾದರೂ ಮಾಡಬೇಕು ಕಣ್ಲ, ಅಣ್ಣ ತುಂಬ ಶಾನೆ ಖುಷಿಯಾಗವನೆ, ಏನಾದರೂ ಮಾಡಬೇಕು ಅಂತ ನಾಟಕ ಮಾಡ್ಕೊಂಡು ಹೋಗ್ಬಿಟ್ಟು ಸಡನ್ನಾಗಿ ಚುರುಮುರಿ ಬಿದ್ದುಬಿಡ್ತಾನೆ. ಪಿಟ್ಸ್ ಬರೋ ರೀತಿ ಆಡ್ತಾ ಇರಬೇಕಾದ್ರೆ ಕೋಳಿ PC ಅವ್ರಿಗೆ ಹೇಳ್ತಾನೆ, ಒಂದು ಸ್ವಲ್ಪ ಕೀ ಕೊಡಿ, ನಾನು ಆಂಬುಲೆನ್ಸ್ಗೆ ಕಾಲ್ ಮಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಕಡೆ ಶಂಕರನಿಗೆ ಕಾಲ್ ಮಾಡಿಬಿಟ್ಟು ನಡೆದ ವಿಷಯನೆಲ್ಲ ಹೇಳಿದಾಗ, ಇನ್ನೇನು ಪೊಲೀಸ್ ಆಮೇಲೆ ಭುವಿನ ಹುಡ್ಕೊ ಬರ್ತಾರೆ ಅಂತ ಅಂದ್ಬಿಟ್ಟು, ಪುಟ್ಟ ನಾನು ಇನ್ನೊಂದು ದಿನ ಸಿಗ್ತೀನಿ, ಇವಾಗ ತುಂಬ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನು ಹುಷಾರಿಗೆ ಕಳಿಸ್ಬಿಟ್ಟು ಅಲ್ಲಿಂದ ಶಂಕರ ತಪ್ಪಿಸ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಕೋಳಿ ಬಂದು ಚುರುಮುರಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವಾಗ ಮತ್ತೆ ಪಿಸಿಗೆ ನಮಸ್ಕಾರ ಮಾಡ್ತಾ ಇರ್ತಾನೆ, ನಿಮ್ಮಂಥವ್ರಿಂದಲೇ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ, ನಮ್ಮ ಫ್ರೆಂಡ್ಸ್ನ ಉಳಿಸ್ಕೊಟ್ರಿ ಅಂತ ಅಂದಾಗ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಸಾಕು ಹೊಗಳಿದ್ದು ಅಂತ ಹೇಳ್ಬಿಟ್ಟು PC ಭುವಿನ ಹುಡುಕ್ತಾ ಇರ್ತಾರೆ. ಇನ್ನೊಂದು ಕಡೆ ಶಂಕರ ಮನೆಗೆ ಬಂದು ಗಂಗಾ ಗಂಗಾ ಅಂತ ಕೂಗ್ತಾ ಇರಬೇಕಾದ್ರೆ ಭೈರದೇವಿ ಇಲ್ಲೇ ಎಲ್ಲೋ ಇದ್ದಾಳೆ, ಬರ್ತಾಳೆ ಇರು ಭೈರವ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗಂಗಾ ಬಂದೇ ಬಿಡ್ತಾಳೆ. ಏನು ಶಂಕರ ಅವರೇ ಅಂತ ಕೇಳ್ತಾ ಇರಬೇಕಾದ್ರೆ, ಮದುವೆ ಬಗ್ಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ದಲ್ಲ, ಅದೇನು ಡಿಸಿಷನ್ ತೊಗೊಂಡೆ ಹೇಳು ಗಂಗಾ ಅನ್ಬೇಕಾದ್ರೆ ಈ ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ನೋಡಿ ಶಂಕರ ಅವರೇ, ಇಡೀ ಜೀವನವನ್ನೇ ನಾನು ನಿಮಗಾಗಿ ಮುಡುಪಾಗಿಟ್ಟಿದ್ದೆ, ಇವಾಗ ನೀವೇ ನೋಡಿದರೆ ನನಗೆ ಗಂಡು ಹುಡುಕಿ ಮದುವೆ ಆಗು ಅಂತ ಅಂತ ಇದ್ದೀರಾ, ಆದರೆ ನಾನು ಬೇಡ ಅಂತ ಅನ್ನೋಕ್ಕೆ ನಿಮ್ಮ ಮನಸ್ಸಿಗೆ ಕಷ್ಟ ಆಗುತ್ತೆ ಅಂತ ಗೊತ್ತು, ಅದಕ್ಕೆ ನಾನು ಏನು ಹೇಳಲ್ಲ, ಆದರೆ ಪ್ರೀತಿ ಅನ್ನೋದು ಭಾವನೆಗಳ ಉತ್ಸವ, ಇದರಲ್ಲಿ ಇಬ್ಬರು ಚಕ್ರ ಸರಿಸಮಾಗಿ ಸಾಗಿದ್ರೆ ಅಷ್ಟೇ ರಥ ಮುಂದೆ ಹೋಗೋದು. ಅದರಲ್ಲಿ ಒಂದೇ ಒಂದು ಚಕ್ರ ಸಾಗಲಿಲ್ಲ ಅಂತ ಅಂದರೂ ರಥ ಮುಂದೆ ಹೋಗಲ್ಲ ಶಂಕರ ಅವರೇ ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ ಬೇಜಾರು ಮಾಡ್ಕೊಂಡು ಅವಳ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಅಷ್ಟೇ ಅಲ್ಲ, ನಾವು ಪ್ರೀತಿ ಅನ್ನೋದು ಪ್ರೀತಿಸೋರ ಮನಸ್ಸಲ್ಲಿ ಸ್ಪೆಷಲ್ ಆದ ಜಾಗನ ಗೀಟಿಸ್ಕೊಳ್ಳೋದು. ನಮಗೆ ಎಷ್ಟೇ ನೋವಾದರೂ ಅವರಿಗಂತೂ ನಾವು ನೋವು ಕೊಡೋದು ಇರೋದು. ಹಾಗೆ ಒಂದಂತೂ ನಿಜ ಶಂಕರ ಅವರೇ, ಇಲ್ಲಿವರೆಗೂ ನಾನು ನನ್ನ ಮನಸ್ಸು ವಿರುದ್ಧ ಯಾವುದೇ ರೀತಿ ಕೆಲಸನ ಮಾಡಿಲ್ಲ. ಮದುವೆನೂ ಅಷ್ಟೇ, ನಾನು ಏನಾದರೂ ಒಪ್ಕೊಂಡ್ರು ನಿಮ್ಮ ಮೇಲಿರೋ ಪ್ರೀತಿಗೋಸ್ಕರ ಅಷ್ಟೇ ನಾನು ಬೇರೆಯವ್ರನ್ನ ಮದುವೆ ಆಗೋಕ್ಕೆ ಒಪ್ಕೋತೀನಿ ಅಂತ ಹೇಳಿದಾಗ ಶಂಕರ ಏನು ಯೋಚನೆ ಮಾಡ್ದೇ ಹಾಗೆ ಏನು ಮಾತಾಡ್ದೇ ಹಾಗೆ ಕೂತ್ಕೊಬಿಡ್ತಾನೆ. ಮತ್ತೆ ಶಂಕರ ಯೋಚನೆ ಮಾಡಿ ಹೇಳ್ತಾ ಇರ್ತಾನೆ, ನನಗೋಸ್ಕರ ಅಂತ ಹೇಳ್ಬೇಡ ಗಂಗಾ, ತುಂಬ ಬೇಜಾರಾಗುತ್ತೆ, ಮದುವೆ ಆಗಿ ಸಂಸಾರ ಮಾಡಬೇಕಾದಳು ನೀನು, ಅದಕ್ಕೋಸ್ಕರ ನೀನು ಯೋಚನೆ ಮಾಡಿ ಹೇಳು ಅಂತ ಮಾತಾಡ್ತಾ ಇರ್ತಾನೆ. ಆಗ ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಇದು ನನಗೋಸ್ಕರ ಒಪ್ಕೋಬೇಡ, ನಿನಗೋಸ್ಕರ ನೀನು ಮನಸ್ಫೂರ್ತಿಕವಾಗಿ ಈ ಮದುವೆಗೆ ಒಪ್ಕೊಂಡಿದ್ದೀಯಾ, ಹಂಗಿದ್ರೆ ನಾನು ಮುಂದುವರಿತೀನಿ ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಭೈರದೇವಿ ಕಡೆ ಮುಖ ಮಾಡಿ ನೋಡ್ತಾ ಇರ್ತಾಳೆ. ಆಗ ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನೀವು ಚೆನ್ನಾಗಿರಬೇಕು ಅನ್ನೋದೇ ಬಯಸ್ತೀರಾ, ನಾನು ಚೆನ್ನಾಗಿದ್ದರೆ ನಿಮಗೆ ಅದೇ ಇಷ್ಟ ಅಲ್ವಾ, ನಾನು ಮನಸ್ಫೂರ್ತಿಕವಾಗಿಯೇ ಈ ಮದುವೆಗೆ ಒಪ್ಪಿದ್ದೀನಿ ಶಂಕರ ಅವರೇ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಂಕರನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಇಷ್ಟು ವರ್ಷ ನಮ್ಮ ಗಂಗಾ ಒಂಟಿ ಜೀವನ ಬದುಕಿದ್ಕೂ ಸಾರ್ಥಕ ಆಯಿತು, ಇನ್ಮೇಲಾದರೂ ಅವಳು ದಾಂಪತ್ಯ ಜೀವನ ಶುರುವಾಗಲಿ ಹಾಗೆ ಸುಖವಾಗಿರಲಿ ಅಂತ ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ಗಂಗಾ ನಾಚ್ಕೊಳ್ಳೋ ರೀತಿ ನಾಟಕ ಮಾಡ್ತಾ ಇರ್ತಾಳೆ. ಮತ್ತೆ ಭೈರದೇವಿ ಕೇಳ್ತಾ ಇರ್ತಾಳೆ, ಯಾವಾಗ ಬರ್ತಾರಪ್ಪ ಗಂಡಿನ ಕಡೆಯವ್ರು ಅನ್ಬೇಕಾದ್ರೆ, ಅಯ್ಯೋ ಅವ್ವ ನಾಳೆ ಅಂದರೆ ನಾಳೆ, ನಾಡ್ದು ಅಂತಂದರೆ ನಾಡ್ದು, ಬೇಡ ನಾಳೆನೇ ಬರೋಕ್ಕೆ ಹೇಳ್ತೀನಿ, ಹಾಗೆ ನಾನು ಆದಷ್ಟು ಬೇಗ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಏನೇನೋ ಕೆಲಸ ಬೇರೆ ಇದೆ, ಏನೇನು ತಯಾರಿ ಬೇಕೋ ಅದನ್ನೆಲ್ಲ ನಾನು ಮಾಡ್ಕೊಬರ್ತೀನಿ, ಗಂಗಾ ನೀನು ರೆಡಿಯಾಗಿರು ಅಂತ ಹೇಳಿ ಖುಷಿಯಿಂದ ಹೊರಗಡೆ ಹೋಗ್ತಾ ಇರ್ತಾನೆ. ಈ ಕಡೆ ಶಂಕರ ಹೋದ್ಮೇಲೆ ಭೈರದೇವಿ ಹೇಳ್ತಾ ಇರ್ತಾಳೆ, ಇಷ್ಟು ವರ್ಷದಿಂದ ಗಂಗಾ ನನಗೋಸ್ಕರ ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ಎಷ್ಟು ತ್ಯಾಗಗಳನ್ನೆಲ್ಲ ಮಾಡಿದ್ಯಾ, ಆದರೆ ಈ ಮದುವೆಯಿಂದಲೇ ಎಲ್ಲ ನಿನಗೆ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು, ಆ ರೀತಿ ನಾನು ಕಣ್ಣೀರೆಲ್ಲ ಒರೆಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಮದುವೆಯಿಂದ ನಿನಗೆಲ್ಲ ದಿಟ್ಟವಾಗ್ಲೂ ಒಳ್ಳೆಯದೇ ಆಗುತ್ತೆ, ಇನ್ಮೇಲಾದರೂ ನೀನು ಸಂಭ್ರಮ ಪಡು ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಮಾತ್ರ ತುಂಬ ಖುಷಿ ಪಟ್ಕೊಂಡು ಹಾಗೆ ಒಳೊಳಗೆ ನಗಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ DC Gauri ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಶಿವರುದ್ರಪ್ಪ ರುದ್ರಪ್ಪ ಬಂದ್ಬಿಟ್ಟು ನಮಸ್ಕಾರ DC madam ಅಂತ ಹೇಳ್ತಾ ಇರಬೇಕಾದ್ರೆ ಸ್ವಲ್ಪ ಶಾಕಾಗಿ ಆಶ್ಚರ್ಯವಾಗಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಅವಾಗ ರುದ್ರ ನಮಸ್ಕಾರ ಮಾಡೋ ಅವರಿಗೆ ಅಂತ ಅಂದಾಗ ಅವನು ಅವ್ರ ಅಪ್ಪನಿಗೆ ಮಾಡ್ತಿರ್ಬೇಕಾದ್ರೆ ನನಗೆಲ್ಲ ಕಂಡ್ಲ ಮೇಡಮಿಗೆ ಮಾಡ್ಲಾ ಅಂತ ಅವರಪ್ಪ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಅಪ್ಪಯ್ಯ ಇನ್ನು ಎಷ್ಟು ದಿನ ಇರ್ತಾರೋ ಯಾರಿಗೆ ಗೊತ್ತು ಈ ಚೇರ್ ಮೇಲೆ ಅಂತ ಆಡ್ಕೋತಾ ಇರಬೇಕಾದ್ರೆ ಗೌರಿ ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಮತ್ತು ಶಿವರುದ್ರಪ್ಪ ಬೇಕು ಬೇಕು ಅಂತಲೇ ಹೇಳ್ತಾ ಇರ್ತಾನೆ, ಇವತ್ತು ನಮಗೆ ಒಂದು ವಿಷಯ ಕಿವಿಗೆ ಬಿತ್ತು, ನಿಮಗೆ ಚೀಮಾರಿ ಹಾಕೋಕ್ಕೆ ಮಿನಿಸ್ಟ್ರ್ ಕಾಲ್ ಮಾಡಿದ್ರಂತೆ ಅಂತ ಅಂದಾಗ ಇನ್ನಷ್ಟು ಕೋಪ ಮಾಡಿಕೊಂಡು ತನ್ನ ಕೋಪನ ಕಂಟ್ರೋಲ್ ಮಾಡ್ಕೋತಾ ಇರ್ತಾಳೆ. ಹಾಗಾದರೆ ಸಸ್ಪೆಂಡ್ ಮಾಡೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ, ಅಯ್ಯೋ ಪಾಪ ನಿಮಗೆ ಈ ರೀತಿ ಆಗಬಾರ್ದಿತ್ತು ಅಂತ ಶಿವರುದ್ರಪ್ಪ ಹಾಡ್ಕೋತಾ ಇರ್ತಾನೆ. ಆಗ ಮತ್ತೆ ರುದ್ರ ಹೇಳ್ತಿರ್ತಾನೆ, ಅಪ್ಪಯ್ಯ ಇಷ್ಟು ದಿನ DC madam ತಣ್ಣಗಿರೋ ಐಸ್ ಕ್ರೀಮ್ ಥರ ಇದ್ದರು, ಇವಾಗ ಬಿಸಿ ತಾಗ್ದಾಗಿಂದವ ಐಸೆಲ್ಲ ಕರಗೋಗಿ ಕಡ್ಡಿ ಥರ ಆಗ್ಬಿಟ್ಟಾರೆ ಅಂತ ಹಾಡ್ಕೊಂಡು ನಗಾಡ್ತಾ ಇರ್ತಾನೆ. ಆಗ ಕೋಪ ಮಾಡ್ಕೊಂಡು ಗೌರಿ ಹೇಳ್ತಾ ಇರ್ತಾಳೆ, ಯಾಕೆ ನನಗೆ ಟಾರ್ಚರ್ ಕೊಡ್ತಾ ಇದ್ದೀರಾ, ಇದು ಸರಿ ಇರಲ್ಲ, ಸುಮ್ಮನೆ ಇರ್ತೀರಾ ಇಲ್ವಾ ಅಂತ ಅನ್ಬೇಕಾದ್ರೆ ಹೊಸ ತಣ್ಣಗಿರಿ DC ಮೇಡಮರೇ, ಇನ್ನೊಂದು ವಿಷಯ ಗೊತ್ತಾ ನಿಮಗೆ, ಮಿನಿಸ್ಟ್ರ್ ಹತ್ರ ಹಾಗೆ ಚೇರ್ಮನ್ ಹತ್ರ ಎಲ್ಲರ ಹತ್ರನೂ ಸಹ ಮೇಲಿಂದ ಮೇಲೆ ಪ್ರೆಷರ್ ಹಾಕಿ ನಿಮಗೆ ಈ ರೀತಿ ಫೋನ್ ಮಾಡೋಂಗೆ ಮಾಡಿದ್ದು ನಾವೇ ಅಂತ ಹೇಳ್ಕೊಂಡು ಇಬ್ಬರು ಮತ್ತೆ ನಗಾಡ್ತಾ ಇರ್ತಾರೆ. ಆಗ ಮತ್ತೆ ಗೌರಿ ಕೋಪ ಮಾಡ್ಕೊಂಡು ನಾಚಿಕೆ ಆಗಲ್ವ ಈ ಥರ ಕೆಲಸ ಮಾಡೋಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ, ಏನು ನಾಚಿಕೆನ ಹಂಗನ್ನೋ ಪದ ನಮಗೆ ಗೊತ್ತಿಲ್ಲ ಅಲ್ವಾ ಅಪ್ಪಯ್ಯ ಅಂತ ಇಬ್ಬರು ಹೇಳ್ತಾ ಇರ್ತಾರೆ. ಆಮೇಲೆ ಮತ್ತೆ ಹೇಳ್ತಾ ಇರ್ತಾರೆ, ಏನು ನಾಚಿಕೆ ಅಂತ ಕೇಳ್ತಾ ಇದೆಯಲ್ಲ, ನೀನೇ ಹೆಣ್ಣಾಗಿ ನಮ್ಮ ವಿರುದ್ಧ ಈ ಥರ ಪಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಇಲ್ಲ ಅಂತ ಅಂದಮೇಲೆ ನಾವು ನಿನ್ನ ಜೊತೆ ಈ ಥರ ಫೈಟ್ ಮಾಡೋದ್ರಲ್ಲಿ ನಾಚಿಕೆ ಏನಿದೆ ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ಏನಾದರೂ ಡೈರೆಕ್ಟಾಗಿ ಬಂದು ಫೈಟ್ ಮಾಡಬೇಕು, ಅದು ಬಿಟ್ಟು ಏಡಿ ಥರ ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಹಾಗೆ ಮತ್ತೆ ತುಂಬ ಕೋಪ ಮಾಡ್ಕೊಂಡು ನಿಜ ಹೇಳಿ ನಿಮ್ಮ ಜೊತೆ ಆ ಶಂಕರನು ಕೈ ಜೋಡಿಸಿದಾನೆ ಅಲ್ವಾ ಅಂತ ಅಂದಾಗ ಇವರಿಬ್ಬರು ಒಬ್ಬೊಬ್ಬರ ಮುಖನ ನೋಡ್ಕೋತಾ ಇರ್ತಾರೆ. ಅಲ್ಲ, ಅವನ ಜೊತೆ ಸೇರಿಕೊಂಡು ನೀವು ನನ್ನ ಕೆರಿಯರ್ನ ಎಂಡ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಲ್ವಾ ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ವಿನಾಕಾರಣ ಶಂಕರಣ್ಣ ಇಲ್ಲಿ ಅವಳು ತಪ್ಪಾಗಿ ತಿಳ್ಕೊಂಡು ಹೋಗ್ತಾನೆ ಇರ್ತಾಳೆ. ಆಗ ರುದ್ರ ಅವ್ರ ಅಪ್ಪನ ಹತ್ರ ಕಿವಿ ಹತ್ರ ಬಂದು ಹೇಳ್ತಾ ಇರ್ತಾನೆ, ಅಪ್ಪ ನೀನು ಕಡೆಯದಾಗಿ ಮಾಡಿರೋ ಪ್ಲಾನು ಸರಿಯಾಗಿ ವರ್ಕ್ ಆಗ್ತಾ ಇದೆ, ಶಂಕರನ ಮೇಲೆ ಹೇಗಿದ್ರು ಅವಳಿಗೆ ತುಂಬ ಕೋಪ ಇದೆ, ಇದನ್ನೇ ಉಪಯೋಗಿಸ್ಕೊಂಡು ಅವ್ರ ಮೇಲೆ ಚೆನ್ನಾಗಿ ಎತ್ತಾಕೊಡು ಅಂತ ಅಂದಾಗ ನಾನು ಅದನ್ನೇ ಅಂದ್ಕೊಂಡೆ, ಈ ಕಡ್ಡಿಗೆ ಯಾರು ಕೆಲಸ ಕೊಟ್ಟರು, ತಲೆ ಒಳಗೆ ಬುದ್ಧಿನೂ ಇದೆ ಕಣಪ್ಪಯ್ಯ ಅಂದಾಗ ನೋಡಿ ಇವಾಗ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಅಲ್ಲ ರುದ್ರ ಇವರು ನೋಡಿ ಎಷ್ಟರಾಗಲಿ DC madam ಅಲ್ವಾ, ನಮ್ಮ ಹಿಂದೆ ಯಾರಿದ್ದಾರೆ ಅಂತ ನೋಡಿ ಇವರೇ ಕಂಡುಹಿಡಿದ್ಬಿಟ್ರು ಅಂತ ಹೇಳ್ತಾ ಇರಬೇಕಾದ್ರೆ ಶಂಕರ ಮೇಲೆ ಮತ್ತಷ್ಟು ಕೋಪ ಮಾಡ್ಕೊಂಡು ಅವ್ರ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ರುದ್ರ ಮತ್ತು ಅವರಪ್ಪ ಹೇಳ್ತಾ ಇರ್ತಾರೆ, ನೋಡಿ ಮೇಡಮ್, ಶಂಕರನ ಮೈಯಲ್ಲಿ ಹರಿತಾ ಇರೋದು ಭೈರದೇವಿ ಅವಳ ಗಂಡದ ರಕ್ತ ಇರ್ಬೋದು, ಆದರೆ ಬುದ್ಧಿ ಇರೋದು ನಂದು ಮಾತ್ರ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತಷ್ಟು ಕೋಪ ಮಾಡ್ಕೊಂಡು ಅವರಿಬ್ಬರನ್ನ ಗುರಾಯಿಸ್ತಾ ಇರ್ತಾಳೆ. ಈಗ ಅದನ್ನು ಬಿಡಿ ಆಯಿತಾ, ನಿಮ್ಮ ಮೇಲೆ ಒಂದು ಎನ್ಕ್ವೈರಿ ಇದೆಯಲ್ಲ ಅದನ್ನು ಮೊದಲು ಕ್ಲಿಯರ್ ಮಾಡ್ಕೊಳ್ಳಿ, ನಡುಬೀದಿಯಲ್ಲಿ ನೀವು ಹೇಗೆ ಬಂದು ನಿಂತಿದ್ರೆ ಹಾಗೆ ಮತ್ತೆ ಬೀಳಕ್ಕೆ ರೆಡಿಯಾಗಿರಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಷ್ಟಕ್ಕೆ ನಾನು ಅಟ್ಟಕ್ಕೆ ಇರ್ತೀನಿ, ಆಮೇಲೆ ನೀನು ಚಟ್ಟಕ್ಕೆ ಏರೋಕ್ಕೆ ರೆಡಿಯಾಗಿರು ಅಂತ ಅನ್ಬೇಕಾದ್ರೆ ರುದ್ರ, ಅಪ್ಪಯ್ಯ ಎಷ್ಟು ಚೆನ್ನಾಗಿ ನೀನು ಪ್ರಾಸನ ಮಾತಾಡ್ತಿದೀಯ, ತುಂಬ ತುಂಬ ಖುಷಿ ಆಗ್ತಿದೆ ಅಂತ ನಗಾಡ್ತಾ ಇರ್ತಾರೆ. ಇವಾಗ ಇನ್ನೂ ಏನಿಲ್ಲ ಕಣವ, ಮುಂದೆ ಐತೆ ಬುಗುರಿ ಬುಗುರಿ ಥರ ನೀನು ಆಡಿಸ್ತೀನಿ ಅಂತವ ರುದ್ರಪ್ಪ ಹೇಳಿ ಹೋಗ್ತಾ ಇರಬೇಕಾದ್ರೆ ಮತ್ತೆ ಈ ಕಡೆ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನಾನು ಸುಮ್ಮನೆ ಅಂತೂ ಹೋಗಲ್ಲ, ಬಂದಮೇಲೆ ರುಚಿ ಇದ್ದೇ ಇರುತ್ತೆ ಅಲ್ವಾ ಅಂತ ಅನ್ಬೇಕಾದ್ರೆ ಶುರು ಹಚ್ಕೊ ಅಂದಾಗ ಬಡವರ ವಿರುದ್ಧ ಇರೋ DC ಮೇಡಮ್ಗೆ ಧಿಕ್ಕಾರ ಧಿಕ್ಕಾರ ಅಂತ ಹಾಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ನೋಡಿ ಈ ಕಡೆ ಗೌರಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಲಂಚ ತಗೊಳ್ಳೋ DC ಮೇಡಮ್ಗೆ ಧಿಕ್ಕಾರ ಧಿಕ್ಕಾರ ಅಂತ ಇಲ್ಲಿ ರುದ್ರ ಕೂಕೊಂಡು ಹೋಗ್ತಾ ಇರಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏ ಶಂಕರ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಮನೆಗೆ ಬಂದು ಕಣ್ಣೀರು ಹಾಕೊಂಡು ಅಮರ್ ಹತ್ರ ಹೇಳ್ತಾ ಇರ್ತಾಳೆ, ನೋಡು ಅಮರ್, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅಂತ ಹೇಳ್ತಾ ಇದ್ದಲ್ವಾ, ಇವತ್ತು ಏನು ಗೊತ್ತಾ, ಲಂಚದ ಆರೋಪದ ವಿಷಯವಾಗಿ ನನಗೆ ಮಿನಿಸ್ಟ್ರು ಕಾಲ್ ಮಾಡಿದರು, ಹಾಗೆ ಅಷ್ಟೇ ಅಲ್ಲ ಶಂಕರನಿಗೆ ತುಂಬ ಹತ್ರವಾದವರು ಬಂದು ನನಗೆ ಧಮಕಿ ಬೇರೆ ಹಾಕಿದ್ರು ಅಂತ ಅಂದಾಗ ಆ ಮಾತನ್ನ ಕೇಳಿ ವಿಜಿ ಮತ್ತು ಅಮರ್ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾಳೆ, ಅವರಿಂದಲೇ ನನಗೆ ಎಲ್ಲ ವಿಷಯನ ಗೊತ್ತಾಯಿತು, ಈ ಕೈವಾಡದ ಹಿಂದೆ ಶಂಕರನೇ ಇದ್ದಾನೆ ಅಂತ ಅವರೇ ಪ್ರತ್ಯಕ್ಷವಾಗಿ ಹೇಳಿದರು. ಈಗ ನೋಡು ಪ್ರತ್ಯಕ್ಷವಾಗಿ ಸಾಕ್ಷಿ ಸಿಕ್ಕಿದ್ರು ಸಹ ಪ್ರಮಾಣಿಸಿ ನೋಡು ಅಂತ ಹೇಳ್ತಿದೆಯಲ್ಲ, ನಾನು ಏನು ಮಾಡಲಿ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಅಮರ್ ಸ್ವಲ್ಪ ಸಮಾಧಾನ ಮಾಡ್ಕೊತ ಹೇಳ್ತಾ ಇರಬೇಕಾದ್ರೆ ಆ ಕಡೆ ವಿಜಯ್ ಕೇಳ್ತಾ ಇರ್ತಾಳೆ, ಏನು ಗೌರಿ ಮಿನಿಸ್ಟ್ರು ಕಾಲ್ ಮಾಡಿದ್ರ ಅಂದಾಗ ಹ್ಞೂ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಏನಂದ್ರು ಅಂದಾಗ ಆಕ್ಷನ್ ತೊಗೊಂಡು ಸಸ್ಪೆಂಡ್ ಮಾಡೋ ಎಲ್ಲ ಲಕ್ಷಣಗಳು ಇದ್ದಾವೆ, ಎಲ್ಲ ಪ್ರೆಷರ್ ಆಗ್ತಾಯಿದ್ದಾರೆ ಅಂತ ಹೇಳಿದರು ಅಂತ ಅನ್ಬೇಕಾದ್ರೆ ಆ ಮಾತನ್ನ ಕೇಳಿ ಈ ಕಡೆ ಅವರಿಬ್ಬರು ಶಾಕಾಗಿ ನಿಂತ್ಕೊಬಿಡ್ತಾರೆ.
ನಾನು ಡ್ಯೂಟಿಗೆ ಜಾಯ್ನ್ ಆದಾಗಿಂದಲೂ ಸಹ ಅವರು ನನ್ನನ್ನು ನೋಡ್ತಾ ಇದ್ದರೆ ನನ್ನ ಮೇಲಿರೋ ನಂಬಿಕೆಗೆ ನಿನಗೆ ಇನ್ನೊಂದು ಅವಕಾಶ ಕೊಡ್ತೀನಿ, ನಿನ್ನನ್ನು ನೀನು ಪ್ರೂವ್ ಮಾಡ್ಕೊ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮತ್ತೆ ವಿಜಯ್ ಹೇಳ್ತಾ ಇರ್ತಾಳೆ, ಗೌರಿ ನೀನು ಏನು ಅನ್ಕೊಳ್ಳಲ್ಲ ಅಂದರೆ ನಾನೊಂದು ಮಾತು ಹೇಳ್ತೀನಿ, ಏನು ಗೊತ್ತಾ, ನಿನ್ನ ಮೇಲೆ ಬಂದಿರೋ ಅಪವಾದನೆಗೆ ನೀನು ಸುಳ್ಳು ಅಂತ ಪ್ರೂವ್ ಮಾಡೋಕ್ಕೆ ನಿನಗೊಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಆದರೆ ಇದೇ ಅವಕಾಶ ನೀನು ಶಂಕರ್ಗೆ ಏನಾದರೂ ಕೊಟ್ಟಿದ್ದೀಯಾ ಅಂತ ಕೇಳಿದಾಗ ಆಶ್ಚರ್ಯವಾಗಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಮಾತಾಡು ಗೌರಿ ಮಾತಾಡು, ನೀನೇನಾದರೂ ಅವ್ರಿಗೊಂದು ಅವಕಾಶ ಕೊಟ್ಟಿದ್ಯಾ, ನೀನೇನಾದರೂ ಅವಕಾಶ ಕೊಟ್ಟಿದ್ರೆ ಅವರಿಗೆ ಧೈರ್ಯ ಬರ್ತಿತ್ತು, ಹಾಗೆ ಪ್ರೂವ್ನು ಸಹ ಅವರು ಮಾಡ್ಕೋತಿದ್ರು, ಆದರೆ ನೀನು ಆ ರೀತಿ ಮಾಡಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಗೌರಿ, ಘಟನೆ ನಡೆದಿದ್ದ ಜಾಗದಲ್ಲಿ ಅವ್ರದ್ದು ಪ್ರೂಫ್ ಸಿಕ್ತು ಅಂತ ಅಂದದಕ್ಕೆ ನೀನು ಅವ್ರಿಗೆ ಪೊಲೀಸರಿಗೆ ಹೇಳಿ ಅರೆಸ್ಟ್ ಮಾಡಿದೆ, ಸರಿ ನಾನು ಅದನ್ನು ಒಪ್ಕೋತೀನಿ, ಆದರೆ ನೀನು ಅದನ್ನೇ ನಂಬ್ಕೊಂಡು ಶಂಕರನೇ ಅಪರಾಧಿ ಅಂತ ಅಂದ್ಕೊಂಡಿದ್ದೀಯ. ಆ ಲೆಕ್ಕ ನೋಡೋದಾದರೆ ನೀನು ಸಹ ಒಂದೇ ದೋಣಿಲಿ ಹೋಗ್ತಾ ಇರೋ ಪ್ರಯಾಣಿಕರ ಥರ ಇದೆಯಾ ಅಂತ ಹೇಳ್ತಾ ಇರ್ತಾಳೆ.
ಅಲ್ಲ ಗೌರಿ.
ಹಾಗಾದರೆ ನಿನಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯನಾ? ಶಂಕರನ ಬೇರೆ ದೃಷ್ಟಿಕೋನದಲ್ಲಿ ನೋಡಬೇಕು, ಹಾಗಾದರೆ ನಿನ್ನನ್ನು ಒಂಥರ ಬೇರೆ ದೃಷ್ಟಿಕೋನಲ್ಲಿ ನೋಡಬೇಕಂತ ಅನ್ಬೇಕಾದ್ರೆ ಗೌರಿ ಏನು ಮಾತಾಡದೆ ಕಣ್ಣೀರು ಹಾಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಈ ಕಡೆ ಗೌರಿ ಕಣ್ಣೀರು ಹಾಕ್ಬೇಕಾದ್ರೆ ಹೇಳ್ತಾ ಇರ್ತಾಳೆ, ನಾನು ಮಾತಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ನನಗೆ ಅನಿಸ್ತಿದೆ, ನೀನು ಅವ್ರಿಗೊಂದು ಅವಕಾಶ ಮಾಡಿಕೊಡ್ಲೇಬೇಕು ಅಂತ ಈ ಕಡೆ ವಿಜಿ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ಅಮರ್ ಹೇಳ್ತಾ ಇರ್ತಾನೆ, ಸರಿ ಗೌರಿ ನಾನು ಹೊರಡ್ತೀನಿ, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಒಂದೇ ಒಂದು ಮಾತು, ಇವಾಗ ನಾನು ಏನು ಹೇಳಿದ್ರು ಸಹ ನಿನ್ನ ತಲೆಗೆ ಹೋಗಲ್ಲ, ಅದು it's okay, ಆದರೆ ನೀವು ವಿಜಯ್ ಅವ್ರು ಹೇಳಿದ ಮಾತನ್ನು ಒಂದೇ ಒಂದು ಸಲ ಗಮನ ಇಟ್ಟು ಕೇಳು, ಹಾಗೆ ಅರ್ಥ ಮಾಡ್ಕೋ, she has some part ಅಂತ ಹೇಳ್ತಾ ಇರ್ತಾನೆ. ಏನೇ ಡಿಸಿಷನ್ ತೊಗೊಳಕ್ಕೂ ಮುಂಚೆ 0.1% ಆದರೂ ಸಹ ನೀನು ಯೋಚನೆ ಮಾಡಿ ಡಿಸಿಷನ್ನ ತಗೋ, ಅವಾಗ ನಿನಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಅರ್ಥ ಆಗುತ್ತೆ ಅಂತ ಅಮರ್ ಹೇಳ್ತಿರ್ಬೇಕಾದ್ರೆ ಮತ್ತಷ್ಟು ಕಣ್ಣೀರು ಹಾಕೊಂಡು ಗೌರಿ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಅಮರ್ ಬಾಯ್ ಅಂತ ಹೇಳ್ಬಿಟ್ಟು ವಿಜಿಗೂ ಬಾಯ್ ಹೇಳ್ತಾ ಇರ್ತಾನೆ. ಈ ಕಡೆ ಕೋಪ ಮಾಡ್ಕೊಂಡು ಗೌರಿ ತನ್ನ ರೂಮಿಗೆ ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ಶಂಕರ ಹೇಳ್ತಾ ಇರ್ತಾನೆ, ಹೆಂಗೋ ನನ್ನ ಮಗುನ ನಾನು ನೋಡಿದ್ನಲ್ಲ, ಅದೇ ನನಗೆ ತುಂಬ ಖುಷಿ ಆಗ್ತಿದೆ, ಇವತ್ತು ನನ್ನ ಮನಸ್ಸಿಗೆ ನಿರಾಳ ಅನ್ನಿಸ್ತಿದೆ ಅಂತ ಕೋಳಿ ಮತ್ತು ಚುರುಮುರಿ ಹತ್ರ ಹೇಳ್ತಾ ಇರ್ತಾನೆ. ಆಗ ಹಂಗಾದ್ರೆ ನಮ್ಮಣ್ಣ ತುಂಬ ಖುಷಿಯಾಗಿದ್ದಾನೆ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದ್ಲಾ ಖುಷಿಯಾಗಿದ್ದೀನಿ, ಆದರೆ ಇನ್ನೊಂದು ಕೊರಗಿದೆ ಏನು ಗೊತ್ತಾ, ಗಂಗಾ ಏನೋ ಮದುವೆಗೆ ಇವಾಗ ಒಪ್ಕೊಂಡಿದ್ದಾಳೆ, ನನ್ನಿಂದ ನಾವು ಲೈಫ್ ಈ ಥರ ಆಯ್ತಲ್ಲ ಅಂತ ನನಗೆ ತುಂಬ ಕೊರಗಿತ್ತು, ಆದರೆ ಇವಾಗ ಅದನ್ನೆಲ್ಲ ನಿಭಾಯಿಸೋಳು ಮದುವೆ ಒಂದು ಮಾಡಿಕೊಟ್ರೆ ಅಷ್ಟೇ ಸಾಕು, ಆಮೇಲೆ ರೌಡಿ ಬೇಬಿ ಜೊತೆ ಖುಷಿಯಾಗಿ ಆಟಾಡ್ಕೊಂಡು ಜನಸೇವೆ ಮಾಡ್ಕೊಂಡು ಹಿಂಗೆ ಇದ್ಬಿಡ್ತೀನಿ ಕಣ್ಲ ಅನ್ಬೇಕಾದ್ರೆ ಕೋಳಿ ಹೇಳ್ತಾ ಇರ್ತಾನೆ, ಹಾಗಾದರೆ ಅತ್ಕೆವ ಅಂತ ಅಂದಾಗ ಶಂಕರ ಹಾಗೆ ಸುಮ್ಮನಾಗ್ಬಿಡ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಅದೆಲ್ಲ ಕನಸು ಬಿಡ್ಲಾ ಅಂತ ಅನ್ಬೇಕಾದ್ರೆ ಯಾಕೆ ಮಗ ಹಂಗಂತೀಯ ಅಂತ ಪಾರ್ವತಿ ಸುನಂದ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ನೀನೇ ಪ್ರಾಣ ಅಂತ ಹೇಳ್ತಿದ್ದ ಗಂಗಾ ಇವಾಗ ಮನಸ್ಸು ಬದಲಾಯಿಸಿ ಮದುವೆಗೆ ಒಪ್ಕೊಂಡಿದ್ದಾಳೆ ತಾನೆ, ಅಂದಮೇಲೆ ಗೌರಿನೂ ಸಹ ಮನಸ್ಸು ಬದಲಾಯಿಸಿ ನಿನ್ನ ಜೊತೆ ಸಂಸಾರ ಮಾಡೋಕ್ಕೆ ಒಪ್ಕೋತಾಳೆ ಕಣ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಜೀವನದಲ್ಲಿ ನೀನು ಸಹ ಜೀವನ ಸಂಸಾರ ಮಾಡಿದೀಯ, ಹಾಗೆ ಕಾರ್ಮೋಡ ಸರಿದಿದೆ, ಆದರೆ ಒಂದಲ್ಲ ಒಂದೇ ದಿನ ಅದು ಸರಿದು ಬಿಟ್ಟು ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸುನಂದನೂ ಹೇಳ್ತಾ ಇರ್ತಾಳೆ, ಅದನ್ನೇ ನೀವು ನೆನಪಲ್ಲಿ ಇಟ್ಕೋಬೇಡಿ, ಒಳ್ಳೆಯದನ್ನೇ ಯೋಚನೆ ಮಾಡಿ, ಒಂದಲ್ಲ ಒಂದು ದಿನ ಒಳ್ಳೇದಾಗುತ್ತೆ ಅಂದಾಗ ಸರಿಯಾಗಿ ಹೇಳ್ದೆ ಅತ್ಕವ ಅಂತ ಚುರ್ಮುರಿ ಹೇಳ್ತಾ ಇರ್ತಾನೆ. ಇನ್ನು ನಮ್ಮ ಅಣ್ಣನ ಲೈಫಲ್ಲಿ ಕಷ್ಟನೆಲ್ಲ ಎಲ್ಲ ಖುಷಿನ ಖುಷಿ ಅಂತ ಇಬ್ಬರು ನಗಾಡ್ತಿರ್ಬೇಕಾದ್ರೆ ಹೇಗೋ ಗಂಗನೂ ಸಹ ಮದುವೆಗೆ ಒಪ್ಕೊಂಡ್ಲಲ್ಲ, ಆದಷ್ಟು ಬೇಗ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರೆ ಅಂದಾಗ ಇನ್ನೇನು ಬರ್ಬೋದು ಅಂತ ಶಂಕರ ಹೇಳ್ತಾ ಇರ್ತಾನೆ. ಬಿಡಿ ಎಲ್ಲ ಒಳ್ಳೇದಾದರೆ ಅಷ್ಟೇ ಸಾಕು, ನಾನು ತಯಾರಿ ಮಾಡ್ಕೋತೀನಿ ಅಂದಾಗ ಕೋಳಿ ಚುರುಮುರಿಗೆ ನೀವು ತಯಾರಿ ಮಾಡುವಾಗಲ ಅಂತ ಅಂದಾಗ ನಮ್ಮ ಕರ್ತವ್ಯ ಮಾಡ್ತೀವಿ ಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಆಗ ಮತ್ತೆ ಹೇಳ್ತಾ ಇರ್ತಾಳೆ ಪಾರ್ವತಿ, ಗೌರಿ ಮೇಲೆ ಕೋಪನ ಕಡಿಮೆ ಮಾಡ್ಕೊ ಅಂದಾಗ, ಇಲ್ಲ ಕಣವ್ವ ವಿಷಯ ನೀನು ಹೇಳ್ಬೇಡ, ನನಗೆ ಅವಳಿಂದ ತುಂಬ ಅವಮಾನ ಆಗಿದೆ, ಲೈಫಲ್ಲಿ ನಾನು ಮರೆಯಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ವಿಜಿ ಇಲ್ಲಿ ಶಂಕರನಿಗೆ ಕಾಲ್ ಮಾಡಿ ನಡೆದಿದ್ದ ವಿಷಯನೆಲ್ಲ ಹೇಳ್ತಾ ಇರ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂದಾಗ ಪರವಾಗಿಲ್ಲ, ವಿಷಯ ಬಿಟ್ಟು ಬೇರೆ ಏನಾದರೂ ಮಾತಾಡಿ ಅಂತ ಅಂದಾಗ ಗೌರಿ ಮೇಲೆ ಲಂಚದ ಆರೋಪ ಬಂದಿದೆ ಅಂತ ಹೇಳಿದಾಗ ಈ ಕಡೆ ಶಂಕರನಿಗೂ ಸಹ ತುಂಬ ಶಾಕ್ ಆಗ್ತಾ ಇರುತ್ತೆ.
ಬಿಡಿ.
ಆಗ ನಡೆದಿದ್ದ ವಿಷಯನೆಲ್ಲ ವಿಜಯ್ ಹೇಳ್ತಾ ಇರಬೇಕಾದ್ರೆ, ವೈಯಕ್ತಿಕವಾಗಿ ನನಗೂ ಅವ್ರಿಗೂ ತುಂಬಾ ಜಗಳ ಆಗಿದೆ, ಆದರೆ ಕೆಲಸದ ವಿಷಯದಲ್ಲಿ ಅವರು ಯಾವತ್ತೂ ಮೋಸ ಮಾಡಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಶಂಕರ ಹೇಳ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಇಂಥ DC ನಮ್ಮ ಹಾಸನಕ್ಕೆ ಬೇಕು, ಇದರಿಂದ ಜನಗಳಿಗೆ ತುಂಬ ಹೆಲ್ಪ್ ಆಗಿದೆ, ಇಂಥವ್ರನ್ನ ಕಳ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ, ಅದಕ್ಕೋಸ್ಕರ ನಾನು ಅವರಿಗೆ ಸಹಾಯ ಮಾಡ್ತೀನಿ, ಆದರೆ ಈ ವಿಷಯನ ಅವಳಿಗೆ ಹೇಳ್ಬೇಡಿ ಅಂತ ಅಂದಾಗ ಸರಿ ನಾನು ಹೇಳಲ್ಲ ಅಂತ ಅಂದಾಗ ಫೋನ್ ಕಟ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.